ಇದು ಯಾವುದೇ ಸಾಮಾನ್ಯ campaign ಅಲ್ಲ. ಹರಿದು ಹೋಗುವ ಮಳೆ ನೀರನ್ನು ಅಲ್ಲಲ್ಲೇ ಇಂಗಿಸಿ ಅಂತರ್ಜಲ ಮಟ್ಟ ಹೆಚ್ಚಿಸಲು ಇಡೀ ಗ್ರಾಮವೇ ಕೈ ಜೋಡಿಸಿ ನಡೆಸಿದ ಮೆಗಾ ಅಭಿಯಾನ. ಹಾಗಾದ್ರೆ ಈ ಗ್ರಾಮಸ್ಥರು ಮಾಡಿದ್ದೇನು? ಇಲ್ಲಿದೆ ನೋಡಿ ದಕ್ಷಿಣ ಕನ್ನಡ ಜಿಲ್ಲೆಯ ಮುಂಡಾಜೆ ಗ್ರಾಮ ಪಂಚಾಯತ್ನ ಯಶೋಗಾಥೆ.
WhatsApp group ರಚಿಸಿ ಮಳೆ ಕೊಯ್ಲು ಅಭಿಯಾನ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಮುಂಡಾಜೆ ಗ್ರಾಮ ಪಂಚಾಯಿತಿಯಲ್ಲಿ ಮಾದರಿ ಅಭಿಯಾನವೊಂದನ್ನು ಮಾಡಲಾಗಿದೆ. ಅದರ ಪರಿಣಾಮ ಇಂದು ಈ ಭಾಗದ ಬಹುಪಾಲು ಕಡೆಗಳಲ್ಲಿ ಮಳೆ ನೀರು ಪೋಲಾಗುವುದೇ ಇಲ್ಲವಂತೆ. ಕೆಲವೆಡೆ ಬಾವಿಗೆ, ಕೆಲವೆಡೆ ಕೆರೆಗೆ, ಕೆಲವೆಡೆ ಬೋರ್ವೆಲ್ಗಳಿಗೆ ಮಳೆ ನೀರು ಸೇರುತ್ತಿದೆ. ಮನೆಯ ಮಾಡಿನಿಂದ ಹರಿದ ನೀರು ಕೂಡ ಜಲ ಮೂಲವನ್ನೇ ಸೇರುತ್ತಿದೆ. ಗುಡ್ಡ ಬೆಟ್ಟಗಳಲ್ಲಿ ಅಲ್ಲಲ್ಲಿ ಇಂಗು ಗುಂಡಿಗಳು ನಿರ್ಮಾಣಗೊಂಡಿವೆ. ಎಲ್ಲಿಂದರಲ್ಲಿ ಮಳೆ ಕೊಯ್ಲು ಸಾಗಿದ್ದು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಿದೆ. ನೀರಿಂಗಿಸೋಣ ಕಾರ್ಯಕ್ರಮದಡಿ ಮಹತ್ತರ ಕಾರ್ಯ. ಇಷ್ಟೆಲ್ಲ ಬದಲಾವಣೆಗೆ ಕಾರಣ ಆ ಒಂದು WhatsApp group ಅಂದ್ರೆ ನೀವು ನಂಬಲೇಬೇಕು. 5 ವರ್ಷದ ಹಿಂದೆ WhatsApp group ಮೂಲಕ ಆರಂಭಗೊಂಡ ಜಲಜಾಗೃತಿ ಬಳಿಕ ಪ್ರಾಯೋಗಿಕ ರೂಪ ಪಡೆದು ಇಂದು ದೊಡ್ಡ ಮಟ್ಟದಲ್ಲಿ ಯಶಸ್ಸು ಪಡೆದಿದೆ. 2019ರ ಬೇಸಿಗೆಯಲ್ಲಿ ನೀರಿನ ಸಮಸ್ಯೆ ಕಂಡುಬಂದಾಗ ನೀರಿಂಗಿಸೋಣ ಎಂಬ WhatsApp group ರಚಿಸಲಾಯಿತು. ಗ್ರೂಪ್ನಲ್ಲೇ ಜಾಗೃತಿ ಸಂದೇಶ ಮೂಡಿ ಬರಲಾರಂಭಿಸಿತು. ಇದರಿಂದ ಪ್ರೇರಿತರಾದ 15 ಮಂದಿ ಆಸಕ್ತರು ತಮ್ಮ ತಮ್ಮಲ್ಲೇ ನೀರಿಂಗಿಸಲು ತೊಡಗಿದ್ರು. ಮುಂಡಾಜೆ ಗ್ರಾಮ ಪಂಚಾಯಿತಿ ಮತ್ತು ಮುಂಡಾಜೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಮುಂಡಾಜೆ ಗ್ರಾಮ ಪಂಚಾಯಿತಿಯವರಿಗೆ ಕೈ ಜೋಡಿಸಿತು. ಅಲ್ಲಿಂದ ಆರಂಭಗೊಂಡ ಮಳೆ ಕೊಯ್ಲು ಅಭಿಯಾನ ಇಂದು ಮನೆ ಮನೆಗೆ ತಲುಪಿದೆ. ಅಭಿಯಾನದಲ್ಲಿ ಏನೆಲ್ಲ ಮಾಡಲಾಗಿದೆ? ನಿವೃತ್ತ ಯೋಧ ಗಜಾನನ ವಜೆ ಎಂಬುವರು ಈ ಗುಂಪಿನ ಚುಕ್ಕಾಣಿ ಹಿಡಿದು ಮುಂದೆ ನಿಂತರು. ಇತರರು ಕೈಜೋಡಿಸಿದ್ರು. ತಂಡವು ಮನೆ ಮನೆಗೆ ಭೇಟಿ ನೀಡಿ ಮಳೆ ಕೊಯ್ಲಿನ ಮಹತ್ವ ತಿಳಿಸಿ ಜಾಗೃತಿ ಮೂಡಿಸಿತು. ಅಲ್ಲದೆ ಶಾಲೆಗಳಿಗೂ ತೆರಳಿ ಅಲ್ಲೂ ತನ್ನ ಅಭಿಯಾನ ನಡೆಸಿತು. ಇದರ ಪರಿಣಾಮ ಮಳೆ ನೀರು ಹರಿದು ಹೋಗುವುದನ್ನು ಅಡ್ಡಗಟ್ಟಿ ಸ್ಥಳೀಯ ಬಾವಿ, ಕೆರೆ, ಬೋರ್ವೆಲ್ಗಳಿಗೆ ಮರುಪೂರಣ ಮಾಡಲಾಯಿತು. ಅಡಿಲು ಗದ್ದೆಗಳಲ್ಲಿ ನೀರು ಸಂಗ್ರಹಿಸಲಾಯಿತು. ಗುಡ್ಡ ಪ್ರದೇಶಗಳಲ್ಲಿ ಸಣ್ಣ ಗಾತ್ರದ ಹೊಂಡಗಳನ್ನು ಕೊರೆಯಲಾಯಿತು. ಇದಕ್ಕೆ ಮುಂಡಾಜೆ PU college ಹಾಗೂ ಸಂಘ ಸಂಸ್ಥೆಗಳು ಸಹಕರಿಸಿದವು. 50ಕ್ಕಿಂತ ಅಧಿಕ ಕೃಷಿಕರು ಇಂಗುಗುಂಡಿ ರಚಿಸಿ ಹಳ್ಳ ಸೇರುತ್ತಿದ್ದ ನೀರನ್ನ ಮರುಪೂರಣ ಮಾಡಿದ್ದಾರೆ. ಹೀಗೆ ಮನೆಗಳ ಚಾವಣಿಯಿಂದ ಹರಿದು ಹೋಗುತ್ತಿದ್ದ ಮಳೆ ನೀರನ್ನ ಬಾವಿ, ಕೆರೆಗಳಿಗೆ ಹರಿಸುವ ಕೆಲಸ 100ಕ್ಕೂ ಅಧಿಕ ಮನೆಗಳಲ್ಲಿ ಪ್ರತಿ ಮಳೆಗಾಲದಲ್ಲಿ ನಡೆಯುತ್ತಿದೆ. ಇದರಿಂದ ಪ್ರಭಾವಿತರಾದ ಹಲವರು ಅಭಿಯಾನಕ್ಕೆ ಕೈ ಜೋಡಿಸುತ್ತಿದ್ದಾರೆ. ಇದೇ ವೇಗದಲ್ಲಿ ಹೋದರೆ ಮುಂದಿನ 3-4 ವರ್ಷಗಳಲ್ಲಿ ಗ್ರಾಮದ ಎಲ್ಲಾ ಮನೆಗಳಲ್ಲೂ ಮಳೆ ಕೊಯ್ಲು ಮಾಡುವ ಸಾಧ್ಯತೆ ಇದೆ ಎಂಬುದು ಗ್ರಾಮಸ್ಥರ ವಿಶ್ವಾಸ.
ಅಂತರ್ಜಲ ಮಟ್ಟ ಏರಿಕೆ. 5 ವರ್ಷಗಳ ಹಿಂದೆ ನೀರಿನ ಸಮಸ್ಯೆ ಕಂಡು ಬಂದಿದ್ದ ಮುಂಡಾಜೆಯಲ್ಲಿ ಈಗ ಅಂತರ್ಜಲ ಮಟ್ಟ ಏರಿದೆ. ನೀರಿಂಗಿಸೋಣ ಕಾರ್ಯಕ್ರಮಕ್ಕೆ ಮೊದಲು ಬೇಗನೆ ಬತ್ತಿ ಹೋಗುತ್ತಿದ್ದ ಕೆರೆ, ಬಾವಿಗಳು ಈಗ ದೀರ್ಘ ಬಾಳಿಕೆ ಬರುತ್ತಿವೆ. ಮಳೆ ಕೊಯ್ಲು ನಡೆಸುವ ಪ್ರದೇಶಗಳಲ್ಲಿ ಬಿರು ಬೇಸಿಗೆಯಲ್ಲೂ ಅಗತ್ಯ ನೀರಿಗೆ ಕೊರತೆ ಕಂಡು ಬಂದಿಲ್ಲ. ಈ ವರ್ಷ ಬೇಸಿಗೆ ಮಳೆ ತಡವಾಗಿ ಸುರಿದರೂ ಕುಡಿಯುವ ನೀರಿನ ಸಮಸ್ಯೆ ಬಂದಿಲ್ಲ ಎನ್ನುತ್ತಾರೆ ಗ್ರಾಮಸ್ಥರು. ಇನ್ನು ನೀರಿಂಗಿಸೋಣ ತಂಡದ ಮುಖ್ಯಸ್ಥ ಗಜಾನನ ವಜೆ ಮಾತನಾಡಿ, ಮಳೆ ನೀರು ಇಂಗಿಸುವ ಕೆಲಸ ಎಲ್ಲರೂ ಮಾಡಬೇಕಾಗಿದೆ. ನಾವು ಆರಂಭಿಸಿದ ಮಳೆ ಕೊಯ್ಲು ಅಭಿಯಾನಕ್ಕೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ವರ್ಷದಿಂದ ವರ್ಷಕ್ಕೆ ಅನುಷ್ಠಾನಗೊಳಿಸುತ್ತಿರುವವರ ಸಂಖ್ಯೆ ಹೆಚ್ಚಾಗುತ್ತಿದೆ. ಮಳೆ ನೀರನ್ನು ಆದಷ್ಟು ಹರಿದು ಹೋಗದಂತೆ ತಡೆದು ನಮ್ಮ ಕೆರೆ, ಬಾವಿ, ಬೋರ್ವೆಲ್ಗಳಿಗೆ ಹೋಗುವಂತೆ ವ್ಯವಸ್ಥೆ ಮಾಡಬೇಕು ಅಂತ ಕರೆ ಕೊಟ್ರು. ಜಲಮೂಲಗಳಿಗೆ ಮರುಪೂರಣ. 4367 ಜನಸಂಖ್ಯೆ ಇರುವ ಮುಂಡಾಜೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 1027 ಮನೆಗಳಿವೆ. 1460.82 ಹೆಕ್ಟೇರ್ ವಿಸ್ತೀರ್ಣ ಹೊಂದಿದೆ. ಈ ವ್ಯಾಪ್ತಿಯಲ್ಲಿ ಮೂರನೇ ಒಂದರಷ್ಟು ಭಾಗದಲ್ಲಿ ಮಳೆ ಕೊಯ್ಲು ಅಭಿಯಾನ ಸಕ್ರಿಯವಾಗಿದೆ. ಪಂಚಾಯಿತಿ ವ್ಯಾಪ್ತಿಯ 2 ಸಾರ್ವಜನಿಕ ಕೆರೆಗಳು ಮತ್ತು 12 ತೆರೆದ ಬಾವಿಗಳ ಪೈಕಿ ಬಹುಪಾಲು ಜಲಮೂಲಗಳಿಗೆ ಜಲ ಮರುಪೂರಣ ಮಾಡಲಾಗಿದೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ದಾಖಲೆ ಎಂದು ಹೇಳಲಾಗಿದೆ. News desk, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.